ಈ ಬೆಂಗಳೂರಿನಲ್ಲಿ ಪುಡಿ ರೌಡಿಗಳ ಹಾವಳಿ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಇದೇ ರೀತಿ ಈಗ ಪುಡಿ ರೌಡಿಗಳ ಅಟ್ಟಹಾಸ ಕೂಡ ನವರಂಗ್ನ ಭಾಗದಲ್ಲಿ ನಡೆದಿದೆಯಂತೆ. ಪೊಲೀಸರ ಭಯ ಇಲ್ದಂಗೆ ಮೊಂಡಾಟ ಮೆರೀತಿದ್ದಾರೆ. ರಾಜಾಜಿನಗರ ಠಾಣಾ ವ್ಯಾಪ್ತಿಯ NavarangCircle ಬಳಿ ನಡು ರಸ್ತೆಯಲ್ಲೇ ಕುಡಿದ ಮತ್ತಿನಲ್ಲಿ ಸುತ್ತಿಗೆ ಹಿಡ್ಕೊಂಡು ಕಿಡಿಗೇಡಿಯೊಬ್ಬ ಹುಚ್ಚಾಟ ಮೆರೆದಿದ್ದಾನೆ. ಬೈಕ್ ನಿಲ್ಲಿಸಿ ನಿಂತಿದ್ದ ಡೆಲಿವರಿ ಬಾಯ್ ಮೇಲೆ ಶಾಬುದ್ದೀನ್ ಎಂಬಾತ ಸುತ್ತಿಗೆ ಬೀಸಿದ್ದಾನಂತೆ. ಅದೃಷ್ಟವಶಾತ್ ಡೆಲಿವರಿ ಬಾಯ್ ಸ್ವಲ್ಪದರಲ್ಲಿಯೇ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕೂಡಲೇ ಸ್ಥಳೀಯರು ಆಗಮಿಸಿ ಕಿಡಿಗೇಡಿಯನ್ನ ಹಿಡಿದು ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ಒಪ್ಪಿಸಿದ್ದು, ಶಾಬುದ್ದೀನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ.
ಅವನು ಯಾರು?
ನಮ್ಮ ಡೆಲಿವರಿ ಪಾರ್ಟ್ನರ್ ಕೂಡ ಬಂದವ್ರೆ.
ಅಲ್ಲ, ಯಾವ ವೆಹಿಕಲ್ ಅಲ್ಲಿ ಇದ್ದ ಅವನು?
ವೆಹಿಕಲ್ ಅಲ್ಲ, ಹಂಗೆ ನಡ್ಕೊಂಡ್ ಬಂದವ್ರೆ.
ಸುತ್ತಿಗೆ ಎತ್ಕೊಂಡ್ ಬಂದ.
ಸುತ್ತಿಟ್ಕೊಂಡ್ ಬಂದವ್ರೆ. ಬೀಸೋನ್ ಆಗ್ಲೇ ಕಂಟೈನರ್ ಬಿದ್ದು ವಾಪಸ್ ಕೆಳಗಡೆ ಬಿದ್ದಿದ್ದು. ಅವ್ರ ಮಧ್ಯದಲ್ಲಿ ಗಾಡಿ ಬಿಟ್ಟು ಓಡೋರು ಅವರು, ನಮ್ಮ ಡೆಲಿವರಿ ಪಾರ್ಟ್ನರ್.
ಟಚ್ ಆಗಿತ್ತಾ ಗಾಡಿ?
ಕಂಟೈನರ್ ಟಚ್ ಆಗೈತೆ. ರಾಬ್ರಿಗಲ್ಲ ಯಾರು ಅಂತಾನೆ ಗೊತ್ತಿಲ್ಲ ಅವರು.
ಡೆಲಿವರಿ ಮಾಡಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ಕೊಳ್ತಾ ಇರ್ಬೇಕಾದ್ರೆ ಸಿಗ್ನಲಲ್ಲಿ ನಿಂತ್ಕೊಂಡು ಅವ್ರ ಹಿಂದೆಯಿಂದ ಬಂದು ಸುತ್ತಿಲಿ ಹೊಡೆದಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಅಷ್ಟರಲ್ಲೆಲ್ಲ ಹುಡುಗರೆಲ್ಲ ಸೇರ್ಕೊಂಡಿದ್ದೀವಿ. ಡೆಲಿವರಿ ಮಾಡಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ಕೊಳ್ತಾ ಇರ್ಬೇಕಾದ್ರೆ ಸಿಗ್ನಲಲ್ಲಿ ನಿಂತ್ಕೊಂಡು ಅವ್ರ ಹಿಂದೆಯಿಂದ ಬಂದು ಸುತ್ತಿಲಿ ಹೊಡೆದಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಅಷ್ಟರಲ್ಲೆಲ್ಲ ಹುಡುಗರೆಲ್ಲ ಸೇರ್ಕೊಂಡಿದ್ದೀವಿ. ಡೆಲಿವರಿ ಮಾಡಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ಕೊಳ್ತಾ ಇರ್ಬೇಕಾದ್ರೆ ಸಿಗ್ನಲಲ್ಲಿ ನಿಂತ್ಕೊಂಡು ಅವ್ರ ಹಿಂದೆಯಿಂದ.